ನಮಸ್ಕಾರ ಸ್ನೇಹಿತರೆ, ಕಡು ಬಡತನದಲ್ಲಿ ಬೆಳೆದ ಮಲ್ಲಮ್ಮ ಜೀವನಾಧಾರಕ್ಕಾಗಿ ಮಾಡದ ಕೆಲಸಗಳಿಲ್ಲ. ಐವತ್ತೆಂಟನೇ ವಯಸ್ಸಿನಲ್ಲಿ ಮಲ್ಲಮ್ಮ ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದಾರೆ. ಮಲ್ಲಮ್ಮನ ಜೀವನದ ಬಗ್ಗೆ ಜಾಹ್ನವಿ ವಿವರಿಸಿದ್ದಾರೆ. ಉತ್ತರ ಕರ್ನಾಟಕದ ಮೂಲಕ ಮಲ್ಲಮ್ಮ ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮದಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಐವತ್ತೆಂಟನೇ ವಯಸ್ಸಿನಲ್ಲಿ ಮಲ್ಲಮ್ಮ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ನಿಜ ಜೀವನದಲ್ಲಿ ಮಲ್ಲಮ್ಮ ಪಟ್ಟ ಕಷ್ಟವೇನು ಎಂಬುದನ್ನ ಜಾಹ್ನವಿ ವಿವರಿಸಿದ್ದಾರೆ. ಒಂಟಿ ತಂಡದಲ್ಲಿರುವ ಜಾಹ್ನವಿ ಕಾಕ್ರೋಚ್ ಸುಧಿ ಕೂತು ಮಾತನಾಡ್ತಿದ್ರು. ಈ ವೇಳೆ ಮಲ್ಲಮ್ಮನ ಬಗ್ಗೆ ಜಾಹ್ನವಿ ಹೊಗಳಲು ಆರಂಭಿಸಿದರು. ಇವಾಗ ನಿಮ್ಮ ಕೆರಿಯರ್ ಶುರು, ಫೇಮ್ ಶುರು, ನಿಮ್ಮಿಂದ ನಿಮ್ಮ ಕುಟುಂಬಕ್ಕೆ ಹೆಮ್ಮೆ, ನೀವು ಸ್ಫೂರ್ತಿ ಆಗ್ತೀರಾ, ಯಾವ ವಯಸ್ಸಿನಲ್ಲೂ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅಂತ ಇತರರಿಗೆ ಸ್ಫೂರ್ತಿ ಆಗ್ತೀರಾ. ನೀವು ಕೆಲಸ ಮಾಡ್ಕೊಂಡೇ ಬಂದಿರೋದ್ರಿಂದ ನಿಮಗೆ ಇದೆಲ್ಲ ಲೆಕ್ಕ ಇಲ್ಲ ಅನ್ಸುತ್ತೆ ಎಂದು ಮಲ್ಲಮ್ಮನಿಗೆ ಜಾಹ್ನವಿ ಹೇಳಿದರು. ನಾನು ಬಿಲ್ಡಿಂಗ್ ಕೆಲಸ, ಹೊಲದ ಕೆಲಸ, ಎಲ್ಲಾ ತರಹದ ಕೆಲಸ ಮಾಡಿದ್ದೇನೆ ಎಂದು ಮಲ್ಲಮ್ಮ ಹೇಳಿದರು. ಆಗ ಅವರಿಗೋಸ್ಕರ ಅವರು ಎಲ್ಲೂ ಬದುಕಿಲ್ಲ. ಈಗ ಕೆರಿಯರ್ ಶುರುವಾಗಿದೆ ಅಂದ್ಕೊಳ್ಬೇಕು. ಹದಿನೈದು ವರ್ಷಕ್ಕೆ ಮದುವೆ ಆಯ್ತು, ತಕ್ಷಣ ಮಕ್ಕಳಾಗುತ್ತೆ, ಮಕ್ಕಳಿಗೋಸ್ಕರ ದುಡಿತಾರೆ. ಗಂಡ ಕುಡಿತಿರ್ತಾನೆ, ಆದ್ರೂ ಹೊಂದಿಕೊಳ್ತಾರೆ. ಗಂಡ ಹೋದ್ಮೇಲೆ ಮಕ್ಕಳಿಗೋಸ್ಕರ ಬದುಕ್ತಾರೆ ಎಂದು ಮಲ್ಲಮ್ಮನ ಬಗ್ಗೆ ಕಾಕ್ರೋಚ್ ಸುಧಿ ಬಳಿ ಜಾಹ್ನವಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಮಲ್ಲಮ್ಮ ಅಳ್ತಾರೆ. ಅಳುತ್ತಿದ್ದ ಮಲ್ಲಮ್ಮ ಅವರನ್ನ ಜಾಹ್ನವಿ ಹಾಗೂ ಕಾಕ್ರೋಚ್ ಸುಧಿ ಸಮಾಧಾನ ಪಡಿಸ್ತಾರೆ. ನೀವು ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನೋಡಿ ನಿಮ್ಮ ಮೊಮ್ಮಕ್ಕಳೆಲ್ಲ ಇನ್ಮುಂದೆ ಸ್ಟಾರ್ಗಳು, ಹೊರಗೆ ಹೆಮ್ಮೆ ಇರುತ್ತೆ ಅಂತಾರೆ ಕಾಕ್ರೋಚ್ ಸುಧಿ. ಕೊನೆಗೆ ಮಲ್ಲಮ್ಮ ಅತ್ತಿದ್ದಕ್ಕೆ ಸಾರಿ ಅಮ್ಮ, ನಾನೇ ಜ್ಞಾಪಿಸ್ಬಿಟ್ಟೆ ಅಂತ ಕಾಕ್ರೋಚ್ ಸುಧಿ ಕ್ಷಮೆ ಕೇಳ್ತಾರೆ. ಇನ್ನು ಮಲ್ಲಮ್ಮನ ಜೀವನದ ಬಗ್ಗೆ ಮಾತನಾಡುವಾಗಲೇ ತಮ್ಮ ಜೀವನದ ಬಗ್ಗೆಯೂ ಜಾಹ್ನವಿ ಮಾತನಾಡಿದ್ದಾರೆ. ಮಗುವಾದ್ಮೇಲೆ ನಾನು ಬೆಂಗಳೂರಿಗೆ ಬಂದಿದ್ದು, ನನ್ನ ಜೊತೆ ಇರುವಾಗ್ಲೇ ಅವರಿಗೆ ಬೇರೆ ಮದುವೆ ಆಗಿ ಮಗು ಇತ್ತು, ಅದಕ್ಕೆ ನಾನು ಡಿವೋರ್ಸ್ ಕೊಟ್ಟೆ, ಸುಮ್ಮನೆ ಏನಲ್ಲ ಅಂತ ಮಲ್ಲಮ್ಮ ಹಾಗೂ ಕಾಕ್ರೋಚ್ ಸುಧಿ ಮುಂದೆ ಜಾಹ್ನವಿ ಹೇಳಿದ್ದಾರೆ. ಈ ಮೂಲಕ ತಮ್ಮ ಡಿವೋರ್ಸ್ ಸತ್ಯವನ್ನ ಜಾಹ್ನವಿ ಬಿಚ್ಚಿಟ್ಟಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.